ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಮುನಾವರ್. ವಾರ್ಡ್ 18ಕ್ಕೆ ನಗರಸಭಾ ಸದಸ್ಯ ಸ್ಥಾನಕ್ಕೆ ನಡೆಯಲಿರುವ ಉಪಚುನಾವಣೆ. ಚಿಂತಾಮಣಿ, ಡಿಸೆಂಬರ್ 27ರಂದು ನಡೆಯಲಿರುವ ವಾರ್ಡ್ ನಂಬರ್ 18ರ ನಗರಸಭಾ ಸ್ಥಾನಕ್ಕೆ ನಡೆಯಲಿರುವ ಉಪಚುನಾವಣೆಗೆ ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿ ಮುನಾವರ್ ಪಾಷಾ ರವರು ಚುನಾವಣಾಧಿಕಾರಿಯಾದ ಸವಿತಾರವರಿಗೆ ತಮ್ಮ ನಾಮಪತ್ರವನ್ನು ಸಲ್ಲಿಸಿದರು. ಮುನಾವರ್ ಪಾಷಾರವರು ಸರಳವಾಗಿ ಬಂದು ನಾಮಪತ್ರ ಸಲ್ಲಿಸಿದ್ದು ವಿಶೇಷವಾಗಿತ್ತು. ನಾಮಪತ್ರ ಸಲ್ಲಿಸಿದ ನಂತರ ಮುನಾವರ್ ಪಾಷಾರವರು ಮಾತನಾಡಿ, ಜೆಡಿಎಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ ನಾನು ಬಹಳ ವರ್ಷಗಳಿಂದಲೂ ದುಡಿಯುತ್ತಾ ಬರುತ್ತಿದ್ದು, ಪಕ್ಷ ನನಗೆ ಬಿ ಫಾರಂ ಕೊಟ್ಟಿದೆ. ವಾರ್ಡಿನ ಜನರೊಂದಿಗೆ ಪ್ರತಿಕ್ಷಣ ಸಂಪರ್ಕದಲ್ಲಿದ್ದು ಮತದಾರರು ನನ್ನ ಕೈ ಹಿಡಿಯಲಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಮಾಜಿ ನಗರಸಭಾ ಸದಸ್ಯರಾದ ಪ್ರಕಾಶ್, ವೆಂಕಟರಮಣಪ್ಪ, ಅನಿಲ್, ನಗರಸಭಾ ಸದಸ್ಯರಾದ ಕೃಷ್ಣಮೂರ್ತಿ ಇದ್ದರು.
పోతే చూసుకొని వస్తున్నాను. జేకే కృష్ణారెడ్డి నాకు బీ ఫారం ఇచ్చినారు, కౌన్సిలర్కే ఇచ్చింది. సామాన్య కార్యకర్తలు.
ఎట్లుంది వార్డులో మీకు బెంబళ బెంబళ ಹೆಂಗಿದೆ?
వస్తా.
వార్డుల జనాలు ఎట్లా బెంబళం ఇస్తా ఉన్నారు మీకు?
చౌడటి పాళ్ళమ్మ వాడు బాగుంది. నేను అన్ని పని ఏం కావాలో జనాలు ఫోన్ చేస్తే నేను పోయి వాళ్ళ పని చేయిస్తున్నాను. మొదటి ఇంకా ఆ కాలం ఇంకాను 30, 30, 40 ఏళ్ళు ఇంకాను కేఎం కృష్ణారెడ్డి ఉన్నప్పుడు ఇంకా అదే పార్టీ జేడిఎస్, ఈ పార్టీ జేడిఎస్, ఈ కృష్ణావంతి కార్యకర్త.
ಚುನಾವಣೆ ನಡೀತಾ ಇದೆ. ಅದರೊಳಗೆ 18ನೇ ವಾರ್ಡ್ ಕೀರ್ತಿ ನಗರದೊಳಗೆ ಮುನಾವರ್ ಪಾಷಾ ಅಂತೇಳಿ ಹೆಸರಾಗಿರೋಂಥ MLA ಅಂದ್ರೇ ಗೊತ್ತಾಗೋದು. ಅವರೊಬ್ಬ ಜೆಡಿಎಸ್ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದು, ಯಾವುದೇ ಪಕ್ಷಕ್ಕೆ ದ್ರೋಹ ಮಾಡದಿರಂತೆ ಜೆಡಿಎಸ್ ಒಳಗೆ ಸತತವಾಗಿ ಒಂದು ಸುಮಾರು 40 ವರ್ಷಗಳಿಂದ ಅವ್ರು ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. KM Krishnareddy ಕಾಲದಿಂದ ಅವರು ಯಾವತ್ತೂ ಪಾಂಪ್ಲೆಟ್ ಇಟ್ಕೊಂಡೇ ಬರ್ತಾ ಇದ್ರು. ಅಂಥವ್ರು ನಾವು ಇವತ್ತು JK Krishnareddy ಅವರು ಅವ್ರನ್ನ ಗುರುತಿಸಿ ಅವ್ರನ್ನ ಒಂದು ಅಭ್ಯರ್ಥಿ ಮಾಡಿದ್ದಾರೆ. ಈ ಒಂದು ಚುನಾವಣೆ ಹಣಬಲ, ತೋಳ್ಬಲ ಎಲ್ಲ ಇಡೀ ಚಿಂತಾಮಣಿ ನಗರ ಎಲ್ಲ ಎಲೆಕ್ಷನ್ ನಡೆಯುತ್ತೆ. ಅದರಂತೆ ನಮ್ಮ ಚುನಾವಣೆ ಕಣದಲ್ಲಿ ಇರೋಂಥ ಅಭ್ಯರ್ಥಿ ಬರೀ ಏನು ಡೆಪಾಸಿಟ್ ಸಹ ನಾವು ಕೇಳ್ಕೊಂಬಂದು ಚುನಾವಣೆ ಮಾಡಿದ್ವಿ. ಇದೇ ರೀತಿ ಅವ್ರಿಗೆ ಜನ ಓಟು ಕೊಡಬೇಕು ಅಂತೇಳಿ ಮನವಿ ಮಾಡ್ತಾ ಹಣನೂ ಅವ್ರು ಕೊಟ್ಟು ಅವ್ರನ್ನ ಗೆಲ್ಲಿಸ್ತಾರೆ ಅಂತೇಳಿ ಒಂದು ನಮಗೆ ಒಂದು ಅಪಾರವಾದಂಥ ನಂಬಿಕೆ ಇದೆ. ಈಗಿನ ಚುನಾವಣೆ ವ್ಯವಸ್ಥೆಗಳೊಳಗೆ ಭಾರೀ ಭ್ರಷ್ಟಾಚಾರ ನಡೀತಾ ಇದೆ. ಆ ಭ್ರಷ್ಟಾಚಾರಕ್ಕೆಲ್ಲ ಏನು ಪಕ್ಷಗಳೊಳಗೆ ಟಿಕೆಟ್ಗಳು ತಗೊಂಡು ಮಾರ್ಕೊಂಡು ಹೋಗಿರೋಂಥವ್ರಿಗೆಲ್ಲನೂ ಒಳ್ಳೆ ಬುದ್ಧಿ ಕಲಿಸ್ತಾರೆ ಈ ಜನ ಅಂತ ಹೇಳ್ಬಿಟ್ಟಿದೆ ನಮ್ಮ ಒಂದು ಅಭಿಪ್ರಾಯವನ್ನು ತಿಳಿಸ್ತಾ, ಏನು ನಮ್ಮ ಕ್ಯಾಂಡಿಡೇಟು ನಿಜವಾದ ಕಾರ್ಯಕರ್ತನಾಗಿದ್ದಾನೆ, ಇವತ್ತು ಅವರ ಗೆಲುವಿಗೆ ನಾವೆಲ್ಲ ಶ್ರಮಿಸ್ತೀವಿ ಜೆಡಿಎಸ್ ಪಕ್ಷದಿಂದ.